ನಮಸ್ತೆ. ಕರ್ನಾಟಕ ಶಾಸ್ತ್ರೀಯ ವಿಶೇಷ ಸಂಗೀತ ತಾಳವಾದ್ಯ ನೃತ್ಯ ವಿಷಯಗಳ ಪರಿಷ್ಕೃತ ಪಠ್ಯವಸ್ತು ಮುನ್ನುಡಿ. ವಿಶೇಷ ಸಂಗೀತ ತಾಳವಾದ್ಯ ನೃತ್ಯ ಪರೀಕ್ಷೆಗಳಿಗೆ ಸಂಬಂಧಪಟ್ಟಿರುವ ಪ್ರಚಲಿತ ಪಠ್ಯವಸ್ತುವನ್ನು ಕರ್ನಾಟಕ ಪ್ರೌಢಶಿಕ್ಷಣ ಮತ್ತು ಪರೀಕ್ಷಾ ಮಂಡಳಿಯು ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಜಾರಿಗೆ ತಂದಿದೆ. ಪ್ರಚಲಿತ ಪಠ್ಯವಸ್ತುವನ್ನು ಪರಿಷ್ಕರಿಸಿ ಉತ್ತಮ ಮಟ್ಟಕ್ಕೆ ತರಲು ಸಾರ್ವಜನಿಕ ಶಿಕ್ಷಣ ಇಲಾಖೆಯು ಜವಾಬ್ದಾರಿ ವಹಿಸಬೇಕೆಂದು ದಿನಾಂಕ ಇಪ್ಪತ್ತೊಂದು ಮೂರು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಆಯುಕ್ತರ ಕಚೇರಿಯಲ್ಲಿ ಸಭೆ ಸೇರಿದ್ದ ಸಂಗೀತ, ತಾಳವಾದ್ಯ ಮತ್ತು ನೃತ್ಯ ಕಲಾ ಪರಿಣತರು ಒತ್ತಾಯಿಸಿದರು. ಈ ಸಂಬಂಧದಲ್ಲಿ ಕೆಳಗೆ ಸೂಚಿಸಿರುವವರ ನೇತೃತ್ವದಲ್ಲಿ ಪರಿಣತರು ಸಭೆ ಸೇರಿ ಪರಿಷ್ಕೃತ ಪಠ್ಯವಸ್ತುವನ್ನು ರಚಿಸಿ ಆಯುಕ್ತರ ಕಚೇರಿಗೆ ಒದಗಿಸಿದರು. ಕರ್ನಾಟಕ ಸಂಗೀತ ಶ್ರೀ ಆರ್ ಆರ್ ಕೇಶವಮೂರ್ತಿ, ಕರ್ನಾಟಕ ತಾಳವಾದ್ಯ ಬೆಂಗಳೂರು ಶ್ರೀ ಕೆ ವೆಂಕಟರಾಮ್, ಹಿಂದೂಸ್ತಾನಿ ಸಂಗೀತ ಶ್ರೀ ಆರ್ ವಿ ಶೇಷಾದ್ರಿಗವಾಯಿ, ನೃತ್ಯ ಶ್ರೀ ಎಚ್ ಆರ್ ಕೇಶವಮೂರ್ತಿ. ಈ ಕರಡು ಪಠ್ಯವಸ್ತುವನ್ನು ಆಧರಿಸಿ ಈಗ ತಯಾರಿಸಿರುವ ಪರಿಷ್ಕೃತ ಪಠ್ಯವಸ್ತುವನ್ನು ಹೊರತಂದಿದೆ. ಡಾಕ್ಟರ್ ವಿ ದೊರೆಸ್ವಾಮಿ ಅಯ್ಯಂಗಾರರು ಮತ್ತು ಶ್ರೀ ಬಿ ವಿ ಕೆ ಶಾಸ್ತ್ರಿಯವರು ಹಾಗೂ ಕೆಲವು ಸಂಘ ಸಂಸ್ಥೆಗಳು ಹಾಗೂ ಸಾರ್ವಜನಿಕರ ಬೇಡಿಕೆಗಳು ಬಂದುದರಿಂದ ಪಠ್ಯಪುಸ್ತಕ ಇಲಾಖೆಯು ಶಾಸ್ತ್ರೀಯ ಸಂಗೀತ, ನೃತ್ಯ, ತಾಳವಾದ್ಯ ಇತ್ಯಾದಿಗಳ ಪಠ್ಯವಸ್ತು ಪರಿಷ್ಕರಣವನ್ನು ಇಡಿ ನೂರು ಪ್ರ ಆ ಸೆ ತೊಂಬತ್ತು ಬೆಂಗಳೂರು ದಿನಾಂಕ ಇಪ್ಪತ್ತ್ಮೂರು ಮೂರು ತೊಂಬತ್ತೊಂದರ ಸರ್ಕಾರಿ ಆಜ್ಞೆಯ ಅಡಿಯಲ್ಲಿ ಕೈಗೊಂಡಿತು. ಪಠ್ಯವಸ್ತು ಪರಿಷ್ಕರಣ ಕಾರ್ಯ ಈ ಕೆಳಗೆ ತಿಳಿಸಲಾಗಿರುವ ಅಗತ್ಯಗಳನ್ನು ಸಾಧಿಸುವ ದಿಶೆಯಲ್ಲಿ ಕೈಗೊಂಡಿದೆ.
ಮೊದಲನೆಯದು, ಸಂಗೀತಶಾಸ್ತ್ರ ಮತ್ತು ಲಕ್ಷ್ಯಗಳಲ್ಲಿ kannada ಭಾಷಾ ಮಾಧ್ಯಮದ ಪುಸ್ತಕಗಳನ್ನು ತರುವುದು. ಎರಡನೆಯದು, ರಾಜ್ಯದಲ್ಲಿ ಸಂಗೀತ, ನೃತ್ಯ ಇತ್ಯಾದಿ ಪ್ರದರ್ಶನ ಮಟ್ಟವನ್ನು ಉಳಿಸಲು ಏಕಮುಖವಾದ ಪಾಠಕ್ರಮ ತರುವುದು. ಮೂರನೆಯದು, ಜಿಲ್ಲಾ ಮತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿರುವ ಬೋಧಕರಿಗೂ ಮತ್ತು ಕಲಾಪ್ರೇಮಿ ವಿದ್ಯಾರ್ಥಿಗಳಿಗೂ ಸರಳವಾದ ಹಾಗೂ ವಿದ್ವತ್ಪೂರ್ಣವಾದ ರಾಷ್ಟ್ರೀಕೃತ ಪಠ್ಯಪುಸ್ತಕಗಳನ್ನು ದೊರಕಿಸಿಕೊಡುವುದು. ನಾಲ್ಕನೆಯದು, ಬಹುಮಂದಿಗೆ ದೊರೆಯದಿರುವ ಮೂಲ ಸಂಗೀತ ರಚನೆಗಳನ್ನು ದೊರಕಿಸಿಕೊಡುವುದು. ಪರಿಷ್ಕೃತ ಪಠ್ಯವಸ್ತುವಿನ ರಚನೆಯಲ್ಲಿ ಸಾರ್ವಜನಿಕರು, ಹಿರಿಯ ಕಲಾವಿದರು, ಟೀಕಾಕಾರರು, ಮೈಸೂರು ಮತ್ತು ಬೆಂಗಳೂರು ವಿಶ್ವವಿದ್ಯಾನಿಲಯಗಳ ಮುಖ್ಯಸ್ಥರು ತಮ್ಮ ಅಮೂಲ್ಯವಾದ ಸಲಹೆಗಳನ್ನು ನೀಡಿದ್ದಾರೆ. ಅಲ್ಲದೆ ಮದ್ರಾಸಿನ ಕಲಾಕ್ಷೇತ್ರದ ಮುಖ್ಯಸ್ಥರು ಅಲ್ಲಿನ ಪಠ್ಯವಸ್ತುವನ್ನು ಒದಗಿಸಿ ಸಹಕರಿಸಿದ್ದಾರೆ. ಇಲಾಖೆ ಇವರೆಲ್ಲರನ್ನೂ ಅಭಿನಂದಿಸುತ್ತದೆ. ಶ್ರೀಮಾನ್ ಎಸ್ ಎನ್ ಚಂದ್ರಶೇಖರ್ರವರು ನೃತ್ಯ ವಿಷಯದಲ್ಲಿ ಸಲಹೆಯನ್ನು ನೀಡಿ ನೆರವಾಗಿದ್ದಾರೆ. ಕರ್ನಾಟಕ ರಾಜ್ಯ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯ ಅಧ್ಯಕ್ಷರ ಬೆಂಬಲಕ್ಕಾಗಿ ಇಲಾಖೆ ಅವರನ್ನು ಅಭಿನಂದಿಸುತ್ತದೆ. ಪಠ್ಯವಸ್ತು ಪರಿಷ್ಕರಣಾ ಕಾರ್ಯದಲ್ಲಿ ಅನೇಕ ರೀತಿ ನೆರವು ನೀಡಿದ ಸರ್ವರಿಗೂ ಇಲಾಖೆ ಋಣಿಯಾಗಿರುತ್ತದೆ. ಇಂತಿ why are Achyuta Rao, ನಿರ್ದೇಶಕರು, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಪಠ್ಯಪುಸ್ತಕ ವಿಭಾಗ. ನಮಸ್ತೆ.